ಫ್ಯಾನ್ ಮಾಡು.
ಹಾಗಂದ್ರೆ?
ಫ್ಯಾನ್ ಮಾಡು.
ಸ್ಮೈಲ್ ಮಾಡ್ಲಾ? ಏನಂತಾರೆ ಚಿಕನ್ ಮಾಡಕ್ಕೆ?
ಚಿಕನ್.
ಚಿಕನ್ ಹಾಕ್ತಾರಾ? ಅಷ್ಟೇ ಇರೋದು ಚಿನ್ನಿ ಐಸ್ ಕ್ರೀಮು, ಸರಿನಾ? ಜಾಸ್ತಿ ತಿನ್ನಬಾರ್ದು. ಹಾಂ, ಏನು ಅದು ತಿನ್ನು, ಅಷ್ಟೇ ಇರೋದು ಲಾಸ್ಟು. ಆಮೇಲಿಲ್ಲ. ಕಡ್ಡಿ ಐಸ್ ಕ್ರೀಮು ಇಲ್ಲ. ನೀವೇ ತಿಂದ್ರಲ್ಲ.
ನೀನು?
ನಾನಿನ್ನ ತಿಂದಿಲ್ಲ. ನಾನು ಎಲ್ಲಿ ತಿಂದೆ? ಚಿನ್ನಮ್ಮ, ಚಿನ್ನು ಪಾಪು, ಇವಾಗ ಅಡುಗೆ ಮಾಡಮ್ಮ, ಚಿಕನ್ ಮಾಡಮ್ಮ. ಗೈಸ್ ನೋಡಿ, ಚಿಕನ್ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದ್ದೀನಿ. ಗೈಸ್ ನೋಡಿ, ಹುಡುಗಿ ice cream ice cream ice cream ಬರೀ ಅಲ್ವಾ ಚಿನ್ನಿ? ಐಸ್ ಕ್ರೀಮ್ ಅಂದರೆ ಇಷ್ಟನಾ ನಿಂಗೆ? ಐಸ್ ಕ್ರೀಮ್ ಏನಂತೈತೆ ನಿಂಗೆ?
ಕುಳಿ ಕುಳಿ.
ಕುಳು ಕುಳು, ಹೌದಾ? ಹ್ಞೂ, ಏನಕ್ಕೆ ಓಕೆ? ಏನಕ್ಕೆ ಓಕೆ?
ಗಂಗ ಬರಕ್ಕೆ.
ಆ?
ಎಲ್ಲ ಬರಕ್ಕೆ.
ಏನಕ್ಕೆ ಓಕೆ ಅಂತ ಹೇಳಮ್ಮ. ಏನ್ ಚಿನ್ನಿ ಪಾಪ? ಚಿಕನ್ ಮಾಡಕ್ಕೆ. ಚಿಕನ್ ಮಾಡ್ತೀಯಾ? ನೀನ್ ಮಾಡ್ತೀಯಾ, ನಾನು ಮಾಡ್ತೀನಾ?
ನಾನು ಮಾಡಬೇಕು.
ನೀನ್ ಮಾಡ್ತೀಯಾ ಚಿಕನ್ನ? ಹೌದಾ? ನಿಜವಾಗ್ಲೂ?
ಇದೆಲ್ಲ ನಾನು ಬರ್ತೀನಿ.
ನಿಜವಾಗ್ಲೂ ನೀನೇ ಮಾಡ್ತೀಯಾ?
ನಾನು ಚೂಡಮ್ಮ ಮೇಲೆ, ಚೂಡಮ್ಮ ಮೇಲೆ. ನಾನು ಚೆನ್ನಾಗ್ರೆ ನನ್ನ ಪಾಪ ಬರ್ತೀನಿ.
ಪಾತ್ರೆ ಬೆಳಗ್ತೀಯ ಚೂಡಮ್ಮನ ಮನೇಲಿ ಚೇರ್ ಹಾಕೊಂಡು? ಆಮೇಲೆ ಏನ್ ಮಾಡ್ತೀಯಾ?
ಆಮೇಲೆ ಜಯಗೆ ಹಿಂಗೆ ಸೀಸೆ ಕುಡಿತೀನಿ ನನ್ನ ಪಪ್ಪೆ.
ಆ?
ನಾನೆಲ್ಲ ತೊಳಿತೀನಿ ನಾನು.
ಎಲ್ಲಾನು ತೊಳಿತ್ಯಾ? ಸರಿ ಬಾಯ್, ಇವಾಗ ಟೈಮ್ ಆಗೋಗುತ್ತೆ, ತಾತ ಬಂದ್ಬಿಡುತ್ತೆ. ಚಿಕನ್ ಇದು ಮಾಡ್ಬಿಡಮ್ಮ ಫ್ರೈನ. ಓಕೆ, ಡನ್?
ನಾನು.
ಡನ್ ನಾನು.
ನಾನು.
ಐಸ್ ಕ್ರೀಮ್ ಹತ್ರನೇ ಅಂತಾಳೆ. ಗೈಸ್, ಇವಾಗ ಚಿಕನ್ ಫ್ರೈ ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋದ. ಗೈಸ್, ನಾನು ಇವಾಗ ಚಿಲ್ಲಿಚಿಕನ್ ಮಾಡೋದಕ್ಕೆ ಒಂದು 6ರಿಂದ 7 ಸಣ್ಣದ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಸಣ್ಣ 3 ಟೊಮಾಟೋನ ಕಟ್ ಮಾಡ್ಕೊಂಡು ಮಡಿಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡ್ಕೊಂಡಿದ್ದೀನಿ. ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಏನಕ್ಕೆ ಅಂದರೆ ನಾನು ಇಲ್ಲಿ ಮಸಾಲೆ ಆಡಿಸ್ಕೊಂಡಿದ್ದೀನಿ, ಇದಕ್ಕೆ ಒಂದು 2 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಅದಕ್ಕೆ ಖಾರ ಆಗ್ಬಿಡುತ್ತೆ ಅಂದ್ಬಿಟ್ಟು. ಅಲ್ಲಿ ಒಗ್ಗರಣೆಗೆ ಒಂದೇ ಒಂದು ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಅರ್ಧ ಕೆಜಿ ಚಿಕನ್ನ ತೊಗೊಂಡಿದ್ದೀನಿ. ಇದು ಚಿಲ್ಲಿಚಿಕನ್ ಮಸಾಲೆ ಪೌಡರು. ಇದಕ್ಕೆ ಒಂದೇ ಒಂದು ಸ್ವಲ್ಪ ಗರಂ ಮಸಾಲ ಹಾಕೋದು ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇದು ರುಚಿಗೆ ತಕ್ಕಷ್ಟು ಉಪ್ಪು, ಎಣ್ಣೆ. ರೆಡಿನಾ ಚಿನ್ನಿ? ಮಾಡೋದಾ? ಅಡುಗೆ ಮಾಡಮ್ಮ? ಡನ್ ಡನ್ ನಾನು ಡನ್. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಮುದ್ದು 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 ರಾಕ್ಷಸಿ, ಮುದ್ದು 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 ರಾಕ್ಷಸಿ ಹೇಳು. ಸಾಂಗ್ ಎಲ್ಲಿ ನೋಡ್ದೆ ಚಿನ್ನಿ ಸಾಂಗ?
ಮುದ್ದು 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 ರಾಕ್ಷಸಿ, ಮುದ್ದು ರಾಕ್ಷಸಿ.
ಬಿಡಿ ಮೇಡಮ್.
ಹ್ಯಾಪಿ ಬರ್ತ್ಡೇ ಮಾಡಿ.
ಬಾಡಿಗೆ ಹಾಕೊಂಡ್ಬಿಟ್ಟೆ.
ನಾವು ಚಿಕ್ಕಿ ಚಿಕ್ಕಿ.
ಚಿನ್ನು, ಕರೆಕ್ಟಾಗಿ ಇಟ್ಕೊ ನನ್ ಮುಖ ಕಾಣಂಗೆ. ಕಾಣಿಸ್ತಿದ್ದೀನ ನಿಜಾಗ್ಲೂ?
ఎందుకే?
ಹಾ? ಫೋನು.
ಇಂದ.
ಹಾ?
ಇಂದ.
ಏನಂಗಂದ್ರೆ?
ಇಂದ.
ಕಾಣಿಸ್ತಿದ್ದೀನಾ? ನಿಜವಾಗ್ಲೂ ನಿಜವಾಗ್ಲೂ ಕಾಣಿಸ್ತಿದ್ದೀನಾ? ಸರಿ, ನನ್ ಮುಖ ಕಾಣಿಸ್ತಾ ಇಲ್ಲ, ನೀನ್ ಏನನ್ನ ತೆಗಿತಿದ್ಯಾ?
ಓ. ನೀನು ಮುಗಿಲ ಬರ್ತೀಯಾ?
ಹಾ?
ನಮ್ದು ಫೋಟೋ ತೆಗಿತೀನಿ.
ನನ್ ಫೋಟೋ ತೆಗಿತೀಯ ನೀನು?
ಹ್ಮ್.
ಹ್ಮ್.
ಶೇರ್ ಮಾಡು.
ಏನ?
ಶೇರ್ ಮಾಡು.
ಹಂಗಂದ್ರೆ?
ಶೇರ್ ಮಾಡು.
ಸ್ಮೈಲ್ ಮಾಡ್ಲಾ?
ಹಾ.
ಸಾಕಾ?
ಮಾಡು. ಸಾಕು.
ಸಾಕು. ಚಿಕನ್ ಎಲ್ಲ ಫ್ರೈ ಆದಮೇಲೆ ಗೈಸ್ ಏನು ಮಾಡಬೇಕಂದ್ರೆ, ಇಲ್ಲಿ ಆಡಿಸ್ಕೊಂಡು ರುಬ್ಕೊಂಡಿರೋ ಮಸಾಲಾನ ಹಾಕಬೇಕು ಅಷ್ಟೇ. ಗರಂ ಮಸಾಲಾನ ಸ್ವಲ್ಪ ಹಾಕ್ತೀನಿ, ಪ್ಯಾಕೆಟ್ ಇರೋದ. ತೇಜು ಚಿಕನ್ ಮಸಾಲ ಫ್ರೈನ ಹಾಕೊಳ್ತಾ ಇದ್ದೀನಿ ಇದ್ರೊಳಗಡೆಗೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ತೀನಿ. ಒಂದ್ಲೆ ಇದು ಚೆನ್ನಾಗಿ ಬೆಂದ್ಬಿಟ್ಟು ಸ್ವಲ್ಪ ಗಟ್ಟಿ ಬರುತ್ತೆ. ಆ ಗಟ್ಟಿ ಬರೋ ತನಕ ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕು. ಚೆನ್ನಾಗಿ ಬೇಯಿಸಿದ ಮೇಲೆ ಚಿಕನ್ ರೆಡಿ ಆಗುತ್ತೆ. ಕುಳ್ಳೊಗ್ಗರಣೆನೂ ಕೊಡ್ತಾ ಇದ್ದೀನಿ. ಈ ರೀತಿ ಮಲಗಬೇಕಾದ್ರೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಚಿಕನ್ ರೆಡಿ ಆಗುತ್ತೆ. ಚಿಕನ್ ರೆಡಿ ಆದಮೇಲೆ ರೈಸ್ಗೆ ಹಾಕೊಂಡು ತಿನ್ನೋದೇ.
ಚಿಕನ್ ಫ್ರೈಗೆ, ಚಿಕನ್ ಚಿಲ್ಲಿ ಚಿಕನ್ಗೆ ಏನ್ ಹಾಕ್ತಾರೆ ಚಿಕನ್ ಮಾಡಕ್ಕೆ?
ಚಿಕನ್.
ಹಾ. ಚಿಕನ್ ಹಾಕ್ತಾರಾ? ಆಮೇಲೆ ಏನ್ ಹಾಕ್ತಾರೆ? ಆ? ಪಿಚ್ಕ ಪಿಚ್ಕ ಹಂಗಂದ್ರೆ ಏನು? ಪಿಚ್ಕ ಪಿಚ್ಕ ಅಂತದ. ಆಮೇಲೆ ಇನ್ನೇನ್ ಹಾಕ್ತಾರೆ ಚಿಲ್ಲಿ ಚಿಕನ್ಗೆ? ಹಾ?
Happy birthday, Poppy, happy birthday, Poppy, happy birthday.
ಮಿಯೋಗೆ happy birthday ಮಾಡ್ತೀಯಾ? ಯಾವಾಗ ಮಾಡ್ತೀಯಾ? ಯಾರ್ ಕೇಕ್ ತರದ್ ನಿಂಗೆ? ಮಿಯೋಗೆ ಕೇಕ್ ಯಾರು ತರ್ತಾರಮ್ಮ?
ಅಲ್ಲಿ ತಕೊಡ್ತೀನಿ. ನಂಗೆ ಅಲ್ಲಿ ತಕೊಡಲ್ಲ, ಅಲ್ಲಿ ಜಲ್ದಿ ತಕೊಡಲ್ಲ, ಅಲ್ಲಿ ತಕೊಬರ್ತಾರೆ ಈಗ.
ದಪ್ಪ ಕೇಕು. ಚಿಕನ್ ಮಾಡೋರು ಏನ್ ಮಾಡ್ತವ್ರೆ ಅಂತ? ಆ ಚಿಕನ್ ಮಾಡೋರು ಏನಮ್ಮ ಮಾಡ್ತಿದ್ದೀರಾ ಪಾಪ? ಚಿಕನ್ ಮಾಡ್ತೀನಿ ಅಂದ್ಬಿಟ್ಟು ಇರ ಬರ ಸ್ಪೂನು ಎಲ್ಲಾನು ತೆಗಿತಾವ್ರೆ. ಹೊಡಿತದೆ ಬಗ್ಗು ಬಗ್ಗಿ ಚಿರಿ ಬಗ್ಗು. ಹ್ಞೂ, ಇಲ್ಲ ಬಿಡು, ನಾನು ತಗೊಡ್ತೀನಿ. ಇಷ್ಟೇ ಕಣಂತೆ ಬಿಡು, ಏನಿಲ್ಲ, ಅಷ್ಟೇ ಕಣಮ್ಮ. ಗಾಯ್ಸ್, ಇಲ್ಲಿ ಮೊಟ್ಟೆ ರೆಡಿ ಆಯಿತು. ನಮ್ಮ ಅಕ್ಕ ಇಲ್ಲಿ ಮೊಟ್ಟೆ ಮಾಡ್ತಾ ಇದ್ರು. ಇಲ್ಲಿ ನಮ್ಮ ಧ್ರುವಿಕಾ ಚಿಕನ್ ಮಾಡ್ತಾ ಆಲ್ರೆಡಿ ಇನ್ನೇನೋ ಆಗುತ್ತೆ ಬೆಂದ್ರೆ. ಸರಿನಾ? ಏನ ತೇರ್ತನ? ಸರಿ ಸರಿ, ಇವಾಗ ಚಿನ್ನಿ ಮುಚ್ಬೇಕು ಬೈಲಿ. ನೋಡು. ಅಷ್ಟೇನ ಬರೋದು? ಆಮೇಲೆ?
ಚಿಕನ್ ಚಿಕನ್ ಮಾಡಿ.
ಅಲ್ಲಿ ಬೈತೈತ್ ನೋಡಿ ಚಿಕನ್.
ಇಲ್ಲಿ ಮೈಸೂರು ನಾಳೆ ಹೋಗೋಣ ದೊಡ್ಡಮ್ಮ ಮನೆಗೆ. ಬೇಡವಾ? ಇಲ್ಲಿ ಎಷ್ಟು ದಿನ ಇರೋಣ ಇಲ್ಲೇ? ಹಾ? ಎಷ್ಟು ದಿನ ಇರೋಣ ಇಲ್ಲಿ?
3 ದಿನ.
3 ದಿನ.
3.
3 ದಿನ ಆದ್ಮೇಲೆ ಹೋಗೋಣ ಮೈಸೂರಿಗೆ. ಮತ್ತೆ ಮೈಸೂರಿಗೆ ಬರಲ್ಲ ನೀನು? ಅಪ್ಪ ಏನ್ ಹೇಳ್ತು ಬರುವಾಗ?
ಅಪ್ಪ ಬೇಸಿ ಬರಬೇಡ ಆಯ್ತು.
ಬರ್ಬೇಡ ಅಂತ.
ಎಂತ ಸುಳ್ಳು ಹೇಳ್ತೀಯಾ? ಮಳ್ಳಿ ಮಳ್ಳಿ ನಾಗೆ ನೋಡಿ ಹೆಂಗ್ ಮಾಡ್ತಾರ. ಆ ಆ ಆ ಆ ನೋಡಿ ಸ್ಟೈಲ್ ಪರ್ಕಿ.
ನೋಡಿ ಫ್ರೆಂಡ್ಸ್, ಚಿಕನ್ ಮಾಡೋರು ಮಸಾಲೆ ಪೌಡ್ರನ್ನ ಇಲ್ಲಿ ಚೆಲ್ಬಿಡೋದು. ಇಲ್ಲಿ ಚೆಲ್ಬಿಟ್ಟು ಈ ರೀತಿ ಸ್ಪೂನ್ಗೆ ಹಾಕೊಂಡು ಏನು ಮಾಡ್ತಾರೆ? ಏನು ಮಾಡ್ತಾರೆ ಪಾಪ?
ಹಾಕೋದು.
ಆ?
ಹಾಕೋದು.
ಸ್ಪೂನ್ಗೆ ಹಾಕೋದು. ಆಮೇಲೆ ಆಮೇಲೆ ಏನು ಮಾಡ್ತಾರೆ?
ಆಮೇಲೆ ಅಕ್ಕಿ ಮಾಡೋದು.
ಆಮೇಲೆ ಅಡುಗೆ ಮಾಡೋದು. ಈ ರೀತಿ ನಾನು ಆ ಕಡೆ ಅಡುಗೆ ಮಾಡಬೇಕಾದ್ರೆ ಅಷ್ಟರಲ್ಲಿ ಈ ರೀತಿ ಮಾಡೋದು ಇವಳು, ಅಲ್ವಾ? ಸೋಮವಾರ ಸಾಂಬಾರು ತಿನ್ನೋಕ್ಕಾಗಲ್ಲ, ಅದಕ್ಕೆ.
ಗೈಸ್, ಧ್ರುವಿ ಮಾಡೋ ತರಲೆ ಒಂದೊಂದಲ್ಲ. ಹಸಿಟ್ಟೆಲ್ಲ ಕಲಿಸ್ಬಿಟ್ಟು ಆಗಲೇ ಇಲ್ಲಿ ಬಂದ್ಬಿಟ್ಟು ಒಂದಚ್ಚು ಬೆಲ್ಲ ಕೂಡ ತೊಗೊಂಡು ಮಡಿಕೊಬಿಟ್ಟಿದ್ದಾಳೆ ತಿನ್ನೋದಕ್ಕೆ. ಗೈಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹೀಗೆ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.